ವಿದ್ಯಾ ಗಣಪತಿ ಕಿ. ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Happy Ganesha Gauri festival. So I hope ಎಲ್ಲರೂ ನೀವು ಲಕ್ಷ್ಮಿ ಹಬ್ಬದ ವಿಡಿಯೋ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. If in case ನೋಡಿಲ್ಲ ಅಂದರೆ please go watch. So before showing ನಾನು ನನ್ನ ಗಣೇಶ ತೋರಿಸೋ ಮುಂಚೆ ಪ್ಲೀಸ್ ನಾವು ಹೇಗೆಲ್ಲ ಪ್ರಿಪ್ರೇಷನ್ ಮಾಡಿದ್ವಿ ಅಂತ ನೋಡ್ಕೊಂಬನ್ನಿ ಈ ವಿಡಿಯೋದಲ್ಲಿ. So lot and lot of fun is going to happen in this video.
ಬಾಣಂತನ ಮುಗಿಸ್ಕೊಂಡು ಫಸ್ಟ್ ಟೈಮ್ ಅಮ್ಮ ಮನೇಲಿ ನಾನು ಗೋಲು ಫೋರ್ ಡೇಸ್ ಇದ್ವಿ. So it was really good. ಇಲ್ಲಿ ನೋಡಿ ನನ್ನಪ್ಪ, ನಾನು ಜಸ್ಟ್ ನನ್ನ decorationಗೆ ಈ ಥರ ಸ್ಟ್ಯಾಂಡ್ ಬೇಕಂದಿದ ತಕ್ಷಣ ನಾನು ಹೋಗೋಷ್ಟ್ರಲ್ಲಿ ರೆಡಿ ಇರುತ್ತೆ ಅಂತ ರೆಡಿ ಮಾಡಿಕೊಟ್ರು. It was really good. ಪ್ರತಿ ವರ್ಷದ ಥರನೇ ಈ ಸತಿನೂ ಅಮ್ಮ ಗೌರಿ ಹಬ್ಬದ ಬಾಗಿನ ಕೊಟ್ಟಿದ್ರು. ಸೊ ಅಮ್ಮ ಯಾವಾಗಲೂ ನನಗೆ ಅಮೌಂಟೇ ಕೊಟ್ಬಿಡ್ತಾರೆ. ಸೊ ಅಮ್ಮ, ನೀನು ಯಾವುದಾದ್ರೂ ಸೀರೆ ತಗೋತಾಯಿ, ನನ್ನಂತೂ ನಿನ್ನ ತಂಟೆಗೆ ಬರಲ್ಲ ಅಂತ. ಸೊ ಏನಾಗಿದೆ ಅಂದರೆ ನನಗಿಷ್ಟ ಅಮ್ಮ ಇಷ್ಟ ಆಗಲ್ಲ, ಅಮ್ಮಗೆ ಇಷ್ಟ ಆಗೋದು ನನಗಾಗಲ್ಲ. ಸೊ ಇದೆಲ್ಲ ಬೇಡವೇ ಬೇಡ ಅಂತ ನನಗೆ ಯಾವಾಗಲೂ ಅಮೌಂಟೇ ಕೊಟ್ಬಿಡ್ತಾರೆ. ಸೊ ಈ ಸತಿ ಪುಟ್ಟ ಗಣೇಶಗೇನು ಲೈಕ್ ಗಿಫ್ಟ್ ಸಿಕ್ತು. ಸೊ ನೋಡಿ, ಹಾಗೆ ಅಮ್ಮ ಮನೆಯಿಂದ ಹೊರಟ್ವಿ, ಕ್ಯಾಬ್ ಬುಕ್ ಮಾಡ್ಕೊಂಬಿಟ್ಟಿದ್ವಿ. ಅಮ್ಮ ಮನೆಯಿಂದ ಹೊರಟಾಗ ನ ನಮ್ಮ ಬೂಟು, ನಮ್ಮ ಕಾರು ಫುಲ್ ಕಾರ್ ಫಿಲ್ ಆಗಿರುತ್ತೆ. I think ಈ ಈ ಸಿಚುವೇಶನ್ ಎಲ್ಲ ಹೆಣ್ಮಕ್ಳು ಅವರು ಫೀಲ್ ಮಾಡ್ಬೋದು. ಸೊ ಹೋಗ್ತಾ ಖಾಲಿ ಕೈ, ಬರ್ತಾ ತುಂಬಿದ ಕೈ. ಲೈಕ್ ನೀವು ಈ ಥರ ಫೀಲ್ ಫೀಲ್ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಅಪ್ಪ ಅಮ್ಮ ನನಗೆ ಮನೆಗೆ ಬಿಟ್ಟು ಮೆಟ್ರೋ ಹತ್ತಿದ್ರು, ಹಬ್ಬದ ಕೆಲಸ ಇದೆ ಅಂತ. ಸೊ ಹಾಗೆ ನಾನು ಹಬ್ಬದ ಶಾಪಿಂಗ್ ಮಾಡೋಕ್ಕಂತ ಲಡ್ಡು ಕರ್ಕೊಂಡು ಹೋದೆ. ಸೊ ನಾನು ಗಣೇಶ ಒಂದು ಇಪ್ಪತ್ತು ಅಂಗಡಿ ಸುತ್ತಿ, ಮಲ್ಲೇಶ್ವರಮು, ಶ್ರೀರಾಮ್ಪುರ ಎಲ್ಲ ಕಡೆ ಸುತ್ತಿ ಒನ್ ಫೈನಲೈಸ್ ಮಾಡಿ ಬೆಳಗ್ಗೆ ಬುಕ್ ಮಾಡ್ಕೊಂಡು ಬಂದ್ವಿ. ಸೊ ಈಗ ನೋಡಿ, ಈಗ ಸಂಜೆ. ಸೊ ಬೆಳಗ್ಗೆ ಬುಕ್ ಮಾಡಿ ಸಂಜೆ ಹೋಗಿ ತೊಗೊಂಡು ಬರೋಣ ಅಂತ ಮತ್ತೆ ಬಂದಿದ್ದೀವಿ. ಸೊ ಮಲ್ಲೇಶ್ವರಮಲ್ಲಿ ತುಂಬ ಕ್ಯೂಟಾಗಿ ಮುದ್ದಾಗಿರೋ ಗಣೇಶ ಸಿಕ್ತು. ನಮ್ಮ ಗೋಲು ಆ ಗಣೇಶ ಥರನೇ ಮುದ್ದು ಮುದ್ದಾಗಿದ್ದಾನೆ ಅಂತ. ಸೊ ನಾನು ಲಡ್ಡು ಒನ್ ಫೈನಲ್ ಗಣೇಶನ ಬುಕ್ ಮಾಡಿದ್ವಿ. ಸೊ ಈ ಅಂಗಡಿನಲ್ಲಿ ತುಂಬ ವೆರೈಟೀಸ್ ಆಫ್ ಗಣೇಶ, ತುಂಬ ಕ್ಯೂಟ್ ಕ್ಯೂಟ್ ಆಫ್ ಗಣೇಶ ಇದೆ. ಸೊ ಇಲ್ಲಿ ಒಂದು ಆಂಟಿ ತುಂಬ ಚೆನ್ನಾಗಿ ತೋರಿಸಿ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಟ್ರು. ಸೊ ನಮ್ಮ ಅತ್ತೆ ಮನೆಯಲ್ಲಿ ಪದ್ಧತಿ ಏನಂದರೆ ಎರಡು ಗಣೇಶ ತರೋದು. ಸೊ ಪದ್ಧತಿ ಅಂತ ಇಲ್ಲ, ನನ್ನ ಗಂಡನೂ ಮತ್ತು ಅವರ ತಮ್ಮ ಲೈಕ್ ಚಿಕ್ಕ ವಯಸ್ಸಿನಲ್ಲಿ ಒಬ್ಬರು ತೊಗೊಂಡ್ರೆ ಬೇಜಾರಾಗುತ್ತೆ ಅಂತ ಇಬ್ಬರೂ ತೊಗೊಂಡು ಬರ್ತಾಯಿದ್ರು. ಸೊ ಇಬ್ಬರು ಹೆಸರಲ್ಲಿ ಗಣೇಶ ಇರ್ತಾಯಿತ್ತು. ಬಟ್ ಈ ಸತಿ ಗೋಲು ಹೆಸರಲ್ಲಿ ಪುಟಾಣಿ ಗಣೇಶ. ಸೊ ನಾವು ಯಾವಾಗಲೇ ಗಣೇಶ ತರದಿದ್ರು ಸೊ ಗಣೇಶ ಮೇಲೆ ಒಂದು ಲೈಕ್ ಬಟ್ಟೆ ಹಾಕಿ ತರೋದು ನಮ್ಮ ಪದ್ಧತಿ. ಸೊ ಹಾಗೆ ಮಾರ್ಕೆಟ್ ತುಂಬಾ ರಶ್ ಇತ್ತು. ನಾವು ರಿಸ್ಕೇ ಬೇಡ ಟೂ ವೀಲರಲ್ಲಿ ಹೋಗೋದು ಅಂತ ಆಟೋನಲ್ಲಿ ಬುಕ್ ಮಾಡಿಕೊಂಡು ಸೇಫಾಗೆ ಮನೆಗೆ ಬಂದ್ವಿ. ನಾವು ಹೋಗೋಷ್ಟರಲ್ಲೇ ನಮ್ಮತ್ತೆ ಆರತಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಸೊ ಎಲ್ಲರೂ ಖುಷಿ ಖುಷಿಯಿಂದ ಈ ಸತಿ ಗಣೇಶ ಗೌರಿಗೆ welcome ಮಾಡಿದ್ವಿ.
Chinni Ganesha next year Golu.
ಅಪ್ಪ ಮಾಡಿಕೊಟ್ಟಿರೋ ಸ್ಟ್ಯಾಂಡ್ನ ಆರ್ಗನೈಸ್ ಮಾಡಿ ಯಾವ ಟೇಬಲ್ ಸೂಟ್ ಆಗುತ್ತೆ ಅಂತ. ಸೊ ಈ ಟೀ ಪಾಯ್ನ ನಾನು ಲಡ್ಡು ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೊ ಸೋಫಾ ಎಲ್ಲ ಅನ್ಆರ್ಗನೈಸ್ ಆಗೋಗಿದೆ. ಸೊ ಎಲ್ಲ ಮತ್ತೆ ಆರ್ಗನೈಸ್ ಮಾಡಿ ನಾನು ಲಡ್ಡು decoration ಸ್ಟಾರ್ಟ್ ಮಾಡಿದ್ವಿ. ಸೊ ಫಸ್ಟ್ decoration ನನಗೆ ಅಷ್ಟೊಂದು ಸ್ಯಾಟಿಸ್ಫೈ ಆಗಿಲ್ಲ. ಗೋಲು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದಾನೆ. ಇದು ನನ್ನ ಸೆಕೆಂಡ್ decoration ಮಾಡಿದ್ದೀನಿ ನೋಡಿ. ಸೊ ನನಗೇನೋ ಮಿಸ್ ಹೊಡಿತಾ ಇದೆ. ನಾನು ಎಲ್ಲದರಲ್ಲೂ ಪರ್ಫೆಕ್ಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಈ ಸತಿ ಸ್ವಲ್ಪ decoration ನಾನು ಅಂದ್ಕೊಂಡಿರೋ ಥರ ಬಂದಿಲ್ಲ. ಬಟ್ ನೋ ವರೀಸ್, ನನ್ನ ಹತ್ರ ಏನೇನಿತ್ತೋ ಅದನ್ನ ಎಲ್ಲ ಯೂಸ್ ಮಾಡಿ ನನ್ನ ಕೈಲಿ ಲಡ್ಡು ಕೈಲಿ ಎಷ್ಟು ಬೆಸ್ಟ್ ಆಗುತ್ತೋ ಅಷ್ಟು ಮಾಡಿದ್ದೀವಿ. ಅಪ್ಪ ಮಾಡಿಕೊಟ್ಟಿರೋ ಸ್ಟ್ಯಾಂಡ್ನ ಬೇರೆ ಪರ್ಪಸ್ಗೆ ಯೂಸ್ ಮಾಡಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನೋಡಿ. ನಮ್ಮ ಮನೇಲೂ ಹಾಗೆ ನಮ್ಮತ್ತೆ ಮನೇಲಿ ಗಣೇಶ ಕೂರಿಸೋ ಸಂಪ್ರದಾಯ ಇದೆ. ಸೊ ನಾನು ಚಿಕ್ಕವಳಿಂದಾಗಿದ್ದಾಗಲೂ ನಮ್ಮ ಮನೇಲಿ ನಾನೇ ಗಣೇಶ ಸೆಲೆಕ್ಟ್ ಮಾಡ್ತಾಯಿದ್ದೆ. ಸೊ ಅತ್ತೆ ಮನೆಗೆ ಬಂದಾಗಲೂ ನಾನೇ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ಖುಷಿ ಇದೆ. ಗಣೇಶ ತಂದಮೇಲೆ ನನಗೆ ಮನ್ಸು ಇಷ್ಟ ಆಗೋ ಥರ decoration ಮಾಡಿ ತುಂಬ ಪ್ರೀತಿಯಿಂದ ಗಣೇಶಗೆ ಪೂಜೆ ಮಾಡ್ತೀನಿ. ಲಡ್ಡುಗೆ ನೈಟ್ ಶಿಫ್ಟ್ ಇದ್ದರೂ ಕೂಡ ಬೇಗನೆ ಎದ್ದು ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಸೊ ನನ್ನಪ್ಪ ನನಗೆ ಹೂ ಕೊಂಡ ಕೊಟ್ಟಿದ್ದರು. ಸೊ ಅದರಲ್ಲಿ ಒಂದು ಹೂ ಬಿಟ್ಟಿತ್ತು. ಸೊ ಇದು ಗೌರಿಗಂತಾನೆ ಅಂದ್ಕೊಂಡಿದ್ದೆ ಒನ್ ಒಂದಿನ ಮುಂಚೆ. ಸೊ ಇದು ಗೌರಿಗೆ. ಅಮ್ಮ ರಂಗೋಲಿ ಬಿಡ್ತಾ ಇದ್ದಾರೆ. ಸೊ ಹಾಗೆ ನಮ್ಮತ್ತೆ ತುಂಬ ನಿಯಮದಿಂದ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಹಾಗೆ ಮೋದಕ ಮಾಡಿದರು ನಮ್ಮನೆ ಗಣಪತಿಗೆ.
You will come and vlog this time also, okay? Slogan ಎಲ್ಲ ರೆಡಿ ಮಾಡ್ಕೊಳ್ಳಿ. ಗಣಪತಿ ಬಪ್ಪ ಮೋರ್ಯ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಿಘ್ನ ವಿನಾಶಕ ಗಣೇಶ ನಿಮ್ಮ ಬದುಕಲ್ಲಿ ಇರುವಂಥ ವಿಘ್ನಗಳನ್ನೆಲ್ಲ ದೂರ ಮಾಡಿ ಕಷ್ಟಗಳನ್ನು ಎದುರಿಸೋ ಶಕ್ತಿ ನೀಡಲಿ, ಸಂತೋಷ ಸದಾ ನಿಮ್ಮ ಬಾಳಲ್ಲಿ ಇರಲಿ ಅಂತ ಹಾರೈಸಿ ಮತ್ತೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ರಿಷಿ ಶೋಭಿತ್ ನಮ್ಮನೆ ಹಬ್ಬಕ್ಕೆ special guest. If in case ಮಕ್ಕಳು ಅವತ್ತೇನಾದರೂ ಬ್ಯುಸಿಯಾಗಿ ಬಂದಿಲ್ಲ ಅಂದರೆ ಆ ಹಬ್ಬ ಇನ್ಕಂಪ್ಲೀಟ್ ಆಗುತ್ತೆ.
Hi mamma. Reaction is nice. Golu ನಾನು ರೆಡಿ ಆಗಿರೋದು ನೋಡಿ ಅಮ್ಮ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ ನನ್ನೇ ಗುರಾಯಿಸ್ತಾ ಇದ್ದ. ಸೊ ನಾನು ಯಾವಾಗಲೂ ಮಕ್ಳಿಗೆ ಹೇಳ್ತಾ ಇರ್ತೀನಿ ಅಕಿಲಿ ಮಾಮ ಥರ ಫಾಲೋ ಮಾಡಿ ಅಂತ. ಬಟ್ ಬಸ್ಕಿ ನೋಡಿ ಇವರು ಎಷ್ಟು ಚಿಕ್ಕದು ಹೊಡಿತಾ ಇದ್ದಾರೆ. ಈ ವಿಷಯಕ್ಕೆ ನೋ, not like ಅಕಿಲಿ ಮಾಮ ಅಂತ ಹೇಳಿದೆ. So always photo session. So ಇವತ್ತು ಎರಡು ಸೀರೆ ಚೇಂಜ್ ಮಾಡೋ ಥರ ಆಯಿತು. ಸೊ ಎಲ್ಲೋ ಸೀರೆ ಹಾಕ್ಕೊಂಬಂದಿದ್ದೆ, ಸೊ ನಾನೇ ಹಾಕ್ಕೊಂಬಂದಿದ್ದೆ, ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿಲ್ಲ ಅಂತ. ಸೊ ಅಮ್ಮ ಆ ಎಲ್ಲೋ ಸೀರೆ ಎರಡು ಮೂರು ಸತಿ ಹಾಕ್ಕೊಂಡಿದ್ಯಾ ಅಮ್ಮ ಅಂತ ಹೊಸ ಸೀರೆ ತಕ್ಕೊಟ್ರು. ಗೋಲು ನೋಡಿ ಜಸ್ಟ್ ಒಂದು ಕೈ ಕಡ್ಗ ಕ ಕಳ್ಚಿತ್ತು. ಸೊ ಅದನ್ನು ಹಾಕೋಕ್ಕೆ ನಮಗೆ ಎಷ್ಟು ಸತಾಯಿಸ್ತಾ ಇದ್ದಾನೆ. He's literally pro active kid ಅಂತ ಹೇಳ್ಬೋದು. ಸೊ ನಮ್ಮ ಸ್ಟ್ರಗಲ್ ನೋಡಿ, ಪೇರೆಂಟ್ಸ್ ಲೈಫ್ ಇದೇ ಥರ ಇರುತ್ತೆ ಆಲ್ಮೋಸ್ಟ್ ಎಲ್ಲರ ಮನೇಲೂ. ಸಿ ಸಿ ಹೇಗೆ ಮಾಡ್ತಾ ಇದ್ದಾನೆ ನೋಡಿ, ಫುಲ್ ಜಾಲಿ ಜಾಲಿ ಮೂಡಲ್ಲಿದ್ದ ಹಬ್ಬದ ದಿನ. It was really good to see him enjoying the festival vibes. ರೀ ಕ್ಲಿಪ್, ನನ್ನ ಕ್ಲಿಪ್ ಅಲ್ರಿ
ಅಲ್ಲೇ ಇಟ್ಟಿರ್ತೆ ನೋಡಮ್ಮ. ಇಲ್ಲಿ ಇಲ್ಲಿದೆ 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 ತಗೋ ಕ್ಲಿಪ್ಪು.
Stop it.
Clip ತಾನೇ ಕೇಳಿದ್ದು.
ಸೊ ನಮ್ಮ ಅತ್ತೆ ಮನೇಲಿ ಏನು ಪದ್ಧತಿ ಅಂದರೆ ಗಣೇಶ ಹಬ್ಬದ ದಿನ ನಾಗರಿಗೆ ಹಾಲು ಹಾಕೋದು. ಸೊ ನಾವೆಲ್ಲ ರೆಡಿ ಆಗಿ ಹೊರಡಷ್ಟರಲ್ಲಿ ನಿಖಿತಾ ಮತ್ತು ಅಕ್ಷಯ್ ಕೂಡ ಬಂದಿದ್ದರು. ಸೊ ಅಮ್ಮ ಏನೇನು ಮಾಡಬೇಕು ಸ್ಟಾರ್ಟಿಂಗ್ ಪ್ರೊಸೀಜರ್ ಹೇಳ್ಕೊಡ್ತಾಯಿದ್ರು. ಅಲ್ಲಿ ತುಂಬ ರಶ್ ಇದೆ, ಅಮ್ಮಗೆ ಬರೋಕ್ಕಾಗಲ್ಲ ಅಂತ. ಸೊ ನಾನು ನಿಖಿತಾ ಕೇಳಿಸ್ಕೊತಾ ಇದ್ವಿ. ಸೊ ಅವತ್ತು ಹಬ್ಬದ ದಿನ ತುಂಬಾ ರಶ್ ಇತ್ತು. ಸೊ ನೋಡಿ ತುಂಬಾ ಜನ ಇತ್ತು. ಆಲ್ಮೋಸ್ಟ್ ನಾವು ಒಂದು ಟ್ವೆಂಟಿ ಥರ್ಟಿ ಮಿನಿಟ್ಸ್ ಕ್ಯೂವಲ್ಲೇ ನಿಂತ್ಕೊಂಡಿದ್ವಿ. ಆಮೇಲೆ ಗೊತ್ತಾಯಿತು ಒಳಗಡೆನೂ ಈ ಥರ ಇದೆ, ಬಟ್ ಅಲ್ಲಿ ಫುಲ್ ಎಂಪ್ಟಿ ಆಗಿತ್ತು. ಬಟ್ ಆಮೇಲೆ ನಾವು ನೋಡಿದ್ದು.
Relax. Ma, one small Mama ko take. Ma, baby only take. He doesn't like me only.
No, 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 no,
No way, Bobby. No way he's giving. It's okay, leave it. Bad boy.
You like it, Golu?
Done, done. Ah, very good.
Oh, thank you. It's okay, it's okay.
ಹಬ್ಬ ಅಂದಮೇಲೆ ಹಬ್ಬದ ಊಟ ಇಲ್ದೇನೆ ಆಗುತ್ತಾ? ಸೊ ಹಬ್ಬದ ಊಟನೇ ಒಂದು ಖುಷಿ. ಗೈಸ್, ಓಕೆ, ಎಲ್ಲ ಸೆಲೆಬ್ರೇಷನ್ ಆಯಿತು. ಸೊ decoration ನು, ನಾಗರ ಪೂಜೆ, ಹಾಗೆ ಚೆನ್ನಾಗೆ ಹೊಟ್ಟೆ ತುಂಬ ಕಡುಬು ಎಲ್ಲ ತಿಂದಾಯಿತು. So we are waiting to do Ganesha Visarjan. Guys, ಏನಂದರೆ it is very hard part, like Ganesha Visarjan ಮಾಡ್ಬೇಕಂದ್ರೆ. ಯಾಕಂದರೆ ನಾನು ಲಡ್ಡುಗೆ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ದೆ ಗೊತ್ತಾ, ನನಗೆ ಯುನೀಕ್ ಆಗಿರೋ ಗಣೇಶ ಬೇಕಂತ. ಸೊ ಫಸ್ಟು ನಮ್ಮ ಏರಿಯಾಲಿರೋ ಮಾರ್ಕೆಟ್ಗೆ ಹೋಗಿದ್ವಿ, ಅಲ್ಲೊಂದು ನಾಲ್ಕು ಅಂಗಡಿ ಸುತ್ತಿದ್ವಿ, ಸಿಕ್ಕಿಲ್ಲ. ಸೊ ಅದಾಗಿದ ತಕ್ಷಣ ನಾನು ಮಲ್ಲೇಶ್ವರಂಗೆ ಹೇಳ್ಕೊಂಡೋದೆ, ಅಲ್ಲೊಂದು ತ್ರೀ ಫೋರ್ ಅಂಗಡಿ ಸುತ್ತಿದ್ವಿ. ಇದೇ ಎಕ್ಸ್ಪೆನ್ಸಿವ್, ತುಂಬ ಎಕ್ಸ್ಪೆನ್ಸಿವ್. ನಂಗೆ ಇಷ್ಟ ಆಗಿದೆ ಅಲ್ಲ, almost like five thousand four thousand ಮೇಲೇ. So like we were planning, so ಮಾರ್ನಿಂಗಿಂದ ಸಂಜೆ ಇಡೋವರೆಗೂ ಅಷ್ಟೊಂದು ಎಕ್ಸ್ಪೆನ್ಸಿವು ಬೇಡ, ಅಷ್ಟೊಂದು ಕಮ್ಮಿದು ಬೇಡ ಅಂತ we decided on this cute little Ganesha. If in case ನಿಮ್ಗೆ ಯಾರಿಗಾದರೂ ನಮ್ಮ ಮನೆ ಗಣೇಶ ಇಷ್ಟ ಆಗಿದ್ರೆ ಹೇಳಿ. ನೀವು ಹೇ ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡಿ ಆ ಗಣೇಶನ, it is looking like same Golu ಆಯಿತೋ. Like ನಂಗೆ ಗೊತ್ತಿಲ್ಲ, I think ಈಗ ಬಿಡ್ಬೇಕಂದ್ರೆ I feel so bad to leave it, guys. So ನಿಮಗೂ ಈ ಥರ, ಹ್ಞೂ ನಂದು ಸಿಂಧೂರ ಎಲ್ಲ ಬಂದ್ಬಿಟ್ಟಿದೆ. ಸೊ ನಿಮಗೂ ಈ ಥರ ಏನಾದರೂ ಆಗಿದೆಯಾ? ಸೊ ಗಣೇಶ ಬಿಡ್ಬೇಕಂದ್ರೆ ತುಂಬ ಬೇಜಾರಾಗಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ. ಸೊ ನನ್ನ ಸ್ಯಾರಿ ಔಟ್ಫಿಟ್ ಚೆಕ್ ರೀ ರೀ ಹಿಂಗೆ ಇಟ್ಕೊಳ್ಳಿ, ನಾನು ಸೀರೆ ತೋರಿಸ್ತೀನಿ. This is my saree. ಸ್ವಲ್ಪ ಕೆಳಗಡೆ, ಇನ್ನೊಂದು ಸ್ವಲ್ಪ ಕೆಳಗಡೆ. ಓಕೆ ಗೈಸ್, ಇದು ನನ್ನ ಸ್ಯಾರಿ. ಸೊ ಒಂದು ಯೆಲ್ಲೋ ಕಲರ್ ಉಟ್ಕೊಂಡಿದ್ದೆ, ಅಮ್ಮ ಅದು ಬೇಡ ಅಮ್ಮ, ಹೊಸದೇ ಹಾಕು ಅಂತ ಹೇಳಿದ್ರು. ಸೊ ಈ ಸೀರೆ ಬಂದು ನನಗೆ ಶ್ರೀಮಂತನದಲ್ಲಿ ಯಾರೋ ಕೊಟ್ಟಿದ್ರು. ಸೊ I don't know ಯಾರು ಕೊಟ್ಟಿದ್ರೋ ಗೊತ್ತಿಲ್ಲ, but I am loving it. ಹೇಗಿದೆ ಗೊತ್ತಾ, ತುಂಬ ಸಾಫ್ಟ್ ಬಟರ್ ಥರ ಇದೆ. I am loving it. So let's go. So ಬೆಳಗ್ಗೆಯಿಂದ okay, we had a good time. Like Akshay, Raji, Nikhita ಎಲ್ಲ ಬಂದಿದ್ರಲ್ವ, we had a good time. But the thing is, ಅವ್ರ ಏರಿಯಾನಲ್ಲಿ ಏನಾಗಿದೆ ಗೊತ್ತಾ ಗೈಸ್, ಲೈಕ್ ಕೆರೆಗೆ ಹೋಗಿ ಬಿಡಬೇಕು. ಸೊ ಈಗ ಬ್ಯಾಂಗ್ಳೂರಲ್ಲಿ ನನಗೂ ಐಡಿಯಾ ಇರಲಿಲ್ಲ ಫಸ್ಟ್ ಎಲ್ಲ. ಈಗ ಬ್ಯಾಂಗ್ಳೂರಲ್ಲಿ ಏನಂದರೆ we would have like ಇಲ್ಲಿ ರೋಡ್ ರೋಡಲ್ಲಿ ಒಂದೆರಡು ಮೂರು ಟಾ ಲಾರಿ, what is ಎಲ್ಲದು ಟ್ರಕ್ಕಾ?
Yes.
You can
so ಗಣೇಶ ವಿಸರ್ಜನೆ ಮಾಡೋಕ್ಕೆ ಟ್ರಕ್ ಅದು.
ಹ್ಞೂ ಹಾಂ, ಟ್ರಕ್ ಬಂದು ನಿಂತ್ಕೊಳ್ಳುತ್ತೆ.
ಸೊ ಅದು ಬಂದು ನಿಂತ್ಕೊಳ್ಳುತ್ತೆ.
ಸೊ ಇದನ್ನು ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಮನೇಲಿ ಇದ್ದಾಗ ನಂಗೆ ಗೊತ್ತಿರಲಿಲ್ಲ. ಸೊ ಟ್ರಕ್ ಬಂದು ನಿಂತ್ಕೊಂಡಾಗ ಎವ್ರಿ ಒನ್ that area ಅವರೆಲ್ಲ ಬಂದು ಅಲ್ಲಿ ವಿಸರ್ಜನೆ ಮಾಡ್ಬೋದಾಗಿ ಮಾಡ್ಬೋದು. ಸೊ ಅದೇ ನಮ್ಮ ಅಮ್ಮ ಮನೆ ಊರಲ್ಲಿ ಏನಂದರೆ ಫುಲ್ ಕತ್ಲು, ಕೆರೆ ಹತ್ರ ಫುಲ್ ಕತ್ಲು. ಆ ಟೈಮಲ್ಲಿ ಅಲ್ಲೂ ಏನು ಮಾಡ್ತೀವಿ ಅಂದರೆ ಏರಿಯಾ ಫುಲ್ ಏರಿಯಾ ಅಂದರೆ ಒಂದು ಎರಡು ಮೂರು ಜನ ಗ್ಯಾಂಗ್ ಏನಿರ್ತೇವೋ ಅಕ್ಕಪಕ್ಕ ಮನೆಯವರೆಲ್ಲ ನಾವು ಎಲ್ಲರೂ ಗ್ಯಾಂಗ್ ಕಟ್ಕೊಂಡು ಕೆರೆ ಹತ್ರ ಹೋಗಿ ಬಿಟ್ಬಿಟ್ಟು ಬರ್ತಾಯಿದ್ವಿ. ಆ್ಯಂಡ್ ತುಂಬ ರಿಸ್ಕ್ ಇರ್ತಾಯಿತ್ತು ಟು ಟೆಲ್ ಆನೆಸ್ಟ್, ಯಾಕಂದರೆ ಒಬ್ಬರು ಇಳಿಬೇಕು ಅಲ್ಲಿ, ಒಬ್ಬರು ಬಿಡಬೇಕು, ತುಂಬ ರಿಸ್ಕ್ ಇರ್ತಾಯಿತ್ತು. ತುಂಬ ಯಾವ ಸ್ಪಾಟಲ್ಲಿ ಬಿಡಬೇಕಂತ ಗೊತ್ತಿರ್ ಗೊತ್ತಾಗ್ತಾ ಇರಲಿಲ್ಲ, ಎಷ್ಟು ಆಳ ಇರುತ್ತೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಅದು ಸ್ವಲ್ಪ ಭಯ ಇರ್ತಾಯಿತ್ತು. ಬಟ್ ಇಲ್ಲಿ ಆ ಥರ ಅಲ್ಲ guys, it is like so easy. ಅಲ್ಲಿ ಪೂಜೆ ಮಾಡಿಕೊಟ್ರೆ ಸ್ಟೆಪ್ಸ್ ಹತ್ತಿ ಅಲ್ಲೇ ತಗೋತಾರೆ ವಿಸರ್ಜನೆ. ಸೊ ಈ ಫೆಸಿಲಿಟೀಸು ಅಲ್ಲಿ ದಾಜಿ ಮನೆ ಹತ್ರ ಇರಲಿಲ್ಲ. ಸೊ ಅವರು ಅವ್ರ ಪುಟ್ಟ ಗಣೇಶನ ನಮ್ಮ ಮನೆಗೆ ತರ್ತಾ ಇದ್ದಾರೆ. ಸೊ I mean ನಮ್ಮ ಇಲ್ಲಿ ತರ್ತಾ ಇದ್ದಾರೆ, ನಾವೆಲ್ಲ ಹೋಗಿ ವಿಸರ್ಜನೆ ಮಾಡ್ತೀನಿ. ಚಲೋ let's see ಹೇಗೆ ವಿಸರ್ಜನೆ ಆಗುತ್ತೆ ಅಂತ ನೋಡೋಣ. ಗಣೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಣೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಜೈ ಗಣೇಶ,
ಜೈ.
ಬೋಲೋ ವಿದ್ಯಾ ಗಣಪತಿ ಕಿ
ಜೈ.
ಬೋಲೋ ವಿದ್ಯಾ ಗಣಪತಿ ಕಿ ಬೋಲೋ ಗೋಲುಕ ಗಣಪತಿ ಕಿ
ಜೈ. ಜೈ. ಶ್ರೀ ವಿದ್ಯಾಗಣಪತಿ ಕೆ ಶ್ರೀ ವಿದ್ಯಾಗಣಪತಿ ಕೆ.
ಜೈ. ಜೈ. ಹ್ಮ್ ಸೂಪರ್. ಹ್ಮ್ ಅಯ್ಯೋ ರಿಷಿ ಬಾ ಅಲ್ಲಿ. ಹಾ ಮಧ್ಯ ಹಾ ಬನ್ನಿ. ಅದು ಇಟ್ಕೊಳಕ್ಕಾಗಲ್ಲ, ಗಣೇಶ ಬಿಟ್ಬಿಡ್ಬೇಕು. ಹ್ಮ್ ಮಂಗಳಮೂರ್ತಿ, ಟ್ವಿಂಕಲ್ ಟ್ವಿಂಕಲ್ ನಮ್ ಗಣೇಶ, ಟ್ವಿಂಕಲ್ ಟ್ವಿಂಕಲ್ ನಮ್ ಗಣೇಶ. ಅಷ್ಟ ವಿದ್ಯಾ ಗಣಪತಿ ಕಿ ಬೋಲೋ ವಿದ್ಯಾ
ಜೈ.
ಹ್ಮ್ ಯೋ ಏಕೆ ಕ್ಲಾಸ್ ರಿಷಿ
No, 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 ಇದು రెండు పేరు ಗಣಪತಿ ಬಪ್ಪ.
ದೋ ಎಲ್ಲಾರ್ಗೂ ವರ ಕೊಡಿ ದೇವ್ರೆ. ಗಣಪತಿ ಬಪ್ಪ, ಎಲ್ಲಾರ್ಗೂ ವರ ಕೊಡಿಯಪ್ಪ, ವರ ಕೊಡಿಯಪ್ಪ. ಡಿಸಾಸ್ಟರ್. ಗೋಲು ಪಾಪ ಕರೀತಾ ಇದ್ದಾರೆ. ಗೈಸ್, ವಿಸರ್ಜನೆ ಆಯ್ತು. ಫುಲ್ ನಾಲ್ಕು ಗಣೇಶ ಬಿಟ್ಟಿದ್ದೀವಿ, ನಾಲ್ಕು ಗೌರಿ ಬಿಟ್ಟಿದ್ದೀವಿ. So it was really good, maybe one of the memorable Ganesha ಹಬ್ಬ ಅಂತ ಹೇಳ್ಬೋದು. ಸೊ ನನಗೆ ನನ್ನ ಗಣೇಶ ಬಿಟ್ ಬಿಟ್ಟ ಬಿಡ್ಬೇಕಂದ್ರೆ I was feeling, ಓ ಎಷ್ಟು ಕ್ಯೂಟ್ ಗಣೇಶನ ನೀರಲ್ಲಿ ಬಿಟ್ಬಿಡ್ತಾ ಇದ್ದೀವಿ ಅಂತ. So it's fine, next year ಮತ್ತೆ ಅದೇ ಥರ ಕ್ಯೂಟ್ ಗಣೇಶ ತಂದು will celebrate again. I hope ಈ ಗಣೇಶ ಹಬ್ಬ ಎಲ್ಲರಿಗೂ ಲೈಕ್ ಸಮೃದ್ಧಿ ಆಗಲಿ, ಖುಷಿ ತರಲಿ ಅವ್ರ ಲೈಫಲ್ಲಿ. ಎಲ್ಲರೂ ನೆಕ್ಸ್ಟ್ ಸ್ಟೆಪ್ ಸ್ಟೆಪ್ ಕ್ಲೈಂಬ್ ಆಗಿ ಹೋಗ್ತಾ ಇರೋಣ to for a successful career ಅಂತ ಹೇಳ್ಬೋದು, ಇಲ್ಲ ಗ್ರೋತ್, ಪರ್ಸ್ನಲ್ ಗ್ರೋತ್ ಅಂತ ಹೇಳ್ಬೋದು. ಸೊ ಗೋಲುದು again first Ganesha. I was remembering like ನನಗೆ ಲೈಕ್ ಲಾಸ್ಟ್ ಇಯರು ನನ್ನ ಹೊಟ್ಟೆನಲ್ಲಿದ್ದ. ಸೊ ಗಣೇಶ ಹಬ್ಬ ನೆಕ್ಸ್ಟ್ ದಿನ ಬಂದು ನಮಗೆ ಶ್ರೀಮಂತನ ಇತ್ತು. It was like ಅದು ಮೆಮೊರಿ ಇತ್ತು, ಲೈಕ್ ಹಿಂಗೆ ಹೊಟ್ಟೆಲಿ ಇಟ್ಕೊಂಡು ಸ್ಲೋಗನ್ ಕಿರ್ಚ್ಕೊಂಡು ಹೋಗ್ತಾ ಇದ್ದೆ. ಸೊ ಇದಾಗಿತ್ತು ನನ್ನ ಮೆಮೊರಬಲ್ ಗಣೇಶ ಹಬ್ಬ. I hope ಈ ವಿಡಿಯೋ ತುಂಬ ಚೆನ್ನಾಗೆ what is ಬಂದಿದೆ ಅಂತ ಅನ್ಕೊತೀನಿ, ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊತೀನಿ. Please do like, share, comment. See you, bye, signing off.